ನಮಸ್ಕಾರ. ಮೊದಲನೇದಾಗಿ ನಾನು ಸ್ವಾಮಿ ಮಂಜುನಾಥ ದೇವ್ರನ್ನ ನೆನಪು ಮಾಡ್ಕೊತೀನಿ. ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲರಿಗೂ ಕೂಡ, ಯಾಕಂದ್ರೆ ತುಂಬಾ ಜನ ಆಸೀನರಾಗಿದ್ದಾರೆ. ಅದರ ಜೊತೆಗೆ ನಮ್ಮ ತಮ್ಮಯ್ಯ ಸರ್ ಎಲ್ಲೋದ್ರು? ತಮ್ಮಯ್ಯ ಸರ್ ಅವರು ನಿಮ್ಮ ಎನರ್ಜಿ ಹೆಂಗಿದೆ ಅಂದ್ರೆ, ಆ, ಒಂದು ಸಾವಿರ ಜನ ಇದ್ರೂ ಕೂಡ ಆ ನಿಮ್ಗೆ ಮೈಸ್ ಮೈಕ್ ಅವಶ್ಯಕತೆ ಇಲ್ಲ. ಆ ಒಂದು ಫೋರ್ಸ್ ಆದ ಒಂದು ವಾಯ್ಸ್ ನಿಮ್ಮಲ್ಲಿದೆ, ಆ ಭಗವಂತ ಕೊಟ್ಟಿದ್ದಾನೆ, ಅದು ಹಂಗೆ ಮುಂದುವರಿಯಲಿ ಅಂತ ಹೇಳ್ತಾ ಇವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿ ನಮ್ಮ ಅಶೋಕಣ್ಣದ ಈ ಒಂದು ಮಧ್ಯವರ್ತದ ಒಂದು ಸ- ಅಧ್ಯಕ್ಷ ಮಾಡಿದ್ದಾರೆ ಅಶೋಕಣ್ಣನಿಗೆ. ಅದೇ ರೀತಿ ನಮಗೂ ಉಪಾಧ್ಯಕ್ಷ ಮಾಡಿ ಇನ್ನು ನಾಲ್ಕು ಜನ ಉಪಾಧ್ಯಕ್ಷನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಮತ್ತೆ ಹಿಂದಿನ ಒಂದು ಹಿಂದಿನ ಒಂದು ಕಾರ್ಯಕ್ರಮ ಮಾಡಿದಾಗ ಆ ಸೂರ್ಯನಾರಾಯಣ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಮಾಡಿದಾಗ ನಮ್ಮನ್ನ ಹರೀಶ್ ಅವರು ಕರೆಸಿ, ಆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ಇದಕ್ಕೆ ಭಾಗವಹಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮನ್ನು ಕರೆದಾಗ ಅದನ್ನ ಭಾಗವಹಿಸಿ ಅದನ್ನ ನಮಗೂ ಒಂದು ಕ- ಒಂದು ನಮ್ಮ ಕೈಲಾದಷ್ಟು ಮಟ್ಟಿಗೆ ಒಂದು ಸಹಾಯ ಮಾಡಿದ್ವಿ ಹಿಂದಿನ ವರ್ಷದಲ್ಲಿ. ಇವಾಗ ಮುಂದೆ ಏನ್ ಏನ್ ನಡೀತಾ ಇದೆ ಅದು ಕೂಡ ನಾವು ಕೈ ಜೋಡಿಸ್ತೀವಿ. ವಾಸವಣ್ಣ ಅವ್ರು ಏನ್ ಹೇಳ್ತೀರೋ ಅದ್ರ ಪ್ರಕಾರ ಅವರ ಅಧ್ಯಕ್ಷತೆಯಲ್ಲಿ ನಾವು ಅವ್ರ ಕೈ ಜೋಡಿಸಿ ಅಂತ ಹೇಳ್ತಾ, ಇದು ಒಳ್ಳೆ ಕಾರ್ಯಕ್ರಮ. ಎಷ್ಟೋ ಜನಕ್ಕೆ ಏನು ಕುಡುಕರು ಏನಿದ್ದಾರೆ ಒಂದು ಹೆಣ್ಮಕ್ಳ ಒಂದು ಕಣ್ಣೀರನ್ನ ಸುರಿಸ್ತಿರ್ತಾರೆ. ಈ ಒಂದು ಧರ್ಮಸ್ಥಳದ ಬಗ್ಗೆ ಈ ಒಂದು ಈ ಶಿಬಿರವನ್ನು ಮಾಡ್ತಾ ಇರೋದು ತುಂಬಾ ಒಳ್ಳೆಯ ಒಂದು ಕಾರ್ಯಕ್ರಮ. ಇದು ಐದನೇ ಒಂದು ಕಾರ್ಯಕ್ರಮ ನಡೀತಾ ಇದೆ ನಮ್ಮ ಹರೀಶ್ ಮುಳಬಾಗಲ್ ತಾಲೂಕಿನಲ್ಲಿ, ಹಲವಾರು ತಾಲೂಕಿನಲ್ಲಿ, ಇಡೀ ರಾಜ್ಯದಲ್ಲಿ ಕೂಡ ನಡೀತಾ ಇದೆ. ಆದ್ರೆ ಈ ಮುಳಬಾಗಿಲು ತಾಲೂಕಿನಲ್ಲಿ ಇದು ಐದನೇ ಕಾರ್ಯಕ್ರಮ ನಡೀತಾ ಇರೋದು. ಈ ಒಂದು ಕುಡ್ಕರಿಗೆ ಏನಿದೆ, ಅವರು ಮಕ್ಕಳ ಒಂದು ಹೆಣ್ಮಕ್ಳು ಓದೋ ಒಂದು ಸಂದರ್ಭದಲ್ಲಿ ಹೆಂಡತಿ ಮಕ್ಕಳು ಎಲ್ಲರಿಗೂ ಕೂಡ ತುಂಬಾ ನೋವಿನ ಸಂಗತಿ. ಯಾಕಂದ್ರೆ ಒಂದು ಅವರು ಎಲ್ಲೂ ಕೂಡ ಹೇಳ್ಕೊಳ್ಳಾರದು. ಒಂದು ಮಗು ಒಂದು ಶಾಲೆಯಲ್ಲಿ ನನ್ನ ಅಪ್ಪ ಅಂತ ಹೆಸರು ಹೇಳಕ್ಕೆ ಒಂದು ಹಿಂಸರಿತಾರೆ. ಯಾಕೆ ಅಂದ್ರೆ, ಓ ಇಂಥವ್ರು ನಿಮ್ಮ ಅಪ್ಪನ, ನಿಮ್ಮಪ್ಪ ಕುಡ್ಕ ಅನ್ನೋ ಒಂದು ಪರಿಸ್ಥಿತಿ ಅವ್ರಿಗೆ ಭಯ ಆಗುತ್ತೆ. ಒಂದು ಹೇಳ್ಕೊಳ್ಳೋಕೆ ನಾನು ಮಾನ ಮರ್ಯಾದಕ್ಕಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಹೆಣ್ಣು ಮಕ್ಕಳು ಒಂದು ಇದ್ದಾರೆ. ಆದ್ರಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬಾ ಒಳ್ಳೆಯ ಒಂದು ನಿರ್ಧಾರ. ಇದನ್ನ ಆ, ಏನು ಇವತ್ತು ಶ- ಶಿವಕೇಶವ ನಗರ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮ ಮುಂದೆ ಆಯೋಜನೆ ಆಗುತ್ತೆ. ಅದ್ರಲ್ಲಿ ನಾವೆಲ್ಲರೂ ಕೂಡ ಏನು ಪದಾಧಿಕಾರಿಗಳು, ನಾನು ವಿಶೇಷವಾಗಿ ನಾನು ಈ ಗ್ರಾಮಾಭಿವೃದ್ಧಿ ಸಂಘದ ಪಂಚಾಯತಿ ಎಲ್ಲ ಏನು ಅಧ್ಯಕ್ಷರುಗಳಿದ್ದಾರೆ, ತಾವೆಲ್ಲರೂ ಕೂಡ ಉತ್ಸಾಹದಿಂದ ಉಲ್ಲಾಸದಿಂದ ಕೂಡ ತಾವೆಲ್ಲರೂ ಕೂಡ ನಂದು ಐದು ಸಾವಿರ, ನಂದು ಹತ್ತು ಸಾವಿರ ಅಂತ ಹೇಳ್ಬಿಟ್ಟು ಕೈ ಜೋಡಿಸಿ ನಮ್ಮನ್ನ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿರೋದಕ್ಕೆ ವಿಶೇಷವಾಗಿ ನಮ್ಮ ಪಿ ಎಲ್ ಡಿ ಉಪಾಧ್ಯಕ್ಷ ಮಂಜಣ್ಣನವರು, ವಾಸವಣ್ಣನವರು, ಜಬೀಲಣ್ಣನವರು, ಕೃಷ್ಣಣ್ಣನವರು ಮತ್ತೆ ಪತ್ರಕರ್ತರು ಎಲ್ಲರೂ ಕೂಡ ವಿಶೇಷವಾಗಿ ಅಲ್ಲಿ ಭಾಗಿಯಾಗಿ ಅದನ್ನು ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲರೂ ಕೈ ಜೋಡಿಸ್ತಾ ಇದ್ದೀರಾ. ನಮಗೆಲ್ಲರಿಗೂ ಕೂಡ ಭಗವಂತ ಆ ಮಂಜುನಾಥ ಸ್ವಾಮಿ ಆಶೀರ್ವಾದ ಸದಾ ಇರಲಿ, ಸೃಷ್ಟಿಕರ್ತನ ಆಶೀರ್ವಾದ ಸದಾ ಇರಲಿ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕೋಣ, ಬಾಳೋಣ, ಒಂದು ದಾರಿಯಲ್ಲಿ ಸಾಗೋಣ ಅಂತ ಈ ಸಂದರ್ಭ ಹೇಳ್ತಾ ಈ ಒಂದ್ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕ ಆ ಮಾತು ಮಾತಾಡಲಿಕ್ಕೆ ಹರೀಶ್ ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ.